Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ರಾಜ್ಯ ಕಾಂಗ್ರೆಸ್ನಲ್ಲಿ ನವೆಂಬರ್ ಕ್ರಾಂತಿ ಖಚಿತವಾಗಿದೆ. ನವೆಂಬರ್ನಲ್ಲಿ ಸಂಪುಟ ಕ್ರಾಂತಿ ಬಹುತೇಕ ಫಿಕ್ಸ್ ಆಗಿದೆ. ನವೆಂಬರ್ ಹದಿನೈದರಂದು ದೆಹಲಿಗೆ ಹೋಗ್ತಿದ್ದಾರೆ ಸಿಎಂ ಸಿದ್ದರಾಮಯ್ಯ. ನವೆಂಬರ್ ಕ್ರಾಂತಿ ಇದು ಬಹಳ ಚರ್ಚೆಗೆ ಗ್ರಾಸವಾದಂಥ ಒಂದು ಟಾಪಿಕ್. ಆರಂಭದಲ್ಲಿ ಸೆಪ್ಟೆಂಬರ್ ಕ್ರಾಂತಿ ಅಂತಿತ್ತು, ಬಟ್ ಸೆಪ್ಟೆಂಬರ್ಲಿ ಅಂತ ಕ್ರಾಂತಿ ಏನೂ ಆಗಲಿಲ್ಲ. ಆದರೆ ಈಗ ಸಂಪುಟ ಪುನರ್ರಚನೆ ವಿಚಾರವಾಗಿ ಚರ್ಚೆ ನಡೆಸುವಂತ ಸಾಧ್ಯತೆ ಇದೆ. ರಾಹುಲ್ ಗಾಂಧಿ ಜೊತೆಗೆ ಚರ್ಚೆ ನಡೆಸೋದಕ್ಕೆ ಸಿಎಂ ಪ್ಲಾನ್ ಮಾಡಿದ್ದಾರೆ. ಶೀಘ್ರದಲ್ಲೇ ಸಂಪುಟ ಪುನರ್ರಚನೆ, ಒಂದಷ್ಟು ಮಂದಿಗೆ ಗೇಟ್ ಪಾಸ್ ನೀಡುವಂತ ಸಾಧ್ಯತೆ ಇದೆ ಕ್ಯಾಬಿನೆಟ್ನಿಂದ. ನವೆಂಬರ್ ಇಪ್ಪತ್ತರೊಳಗೆ ಡೆಡ್ಲೈನ್ ಕೊಟ್ಟಿರುವಂತ ಡಿ ಕೆ ಅವತ್ತೇ ಡೆಡ್ಲೈನ್ ಕೂಡ ಕೊಟ್ಟಿದ್ದಾರೆ. ಅದರೊಳಗೆ ಸಂಪುಟ ಪುನರ್ರಚನೆ ವಿಚಾರ ಈಗ ಮುನ್ನೆಲೆಗೆ ಬಂದಿದೆ. ಹಾಗಾಗಿ ರಾಜ್ಯ ಕಾಂಗ್ರೆಸ್ನಲ್ಲಿ ಸಿಎಂ ಬದಲಾವಣೆ ಆಗುತ್ತೋ ಇಲ್ವೋ, ಆದರೆ ಸಂಪುಟ ಪುನರ್ರಚನೆ ಅಂತೂ ಆಗುತ್ತೆ ಅನ್ನೋ ರೀತಿಯಾದಂಥ ಸಿಚುವೇಶನ್ ಇದೆ ಈಗ. ಶೀಘ್ರದಲ್ಲೇ ಸಂಪುಟ ಪುನರ್ರಚನೆಗೆ ಸಿಎಂ ಆಸಕ್ತಿ ತೋರಿದ್ದಾರೆ. ಆದರೆ ಈ ಸಂಪುಟ ಪುನರ್ರಚನೆ ಕೂಡ ಅಷ್ಟು ಸುಲಭದ ಒಂದು ಪ್ರಾಸೆಸ್ ಅಲ್ಲ ಅದು. ಅಲ್ಲೂ ಕೂಡ ಒಂದಷ್ಟು ಭಿನ್ನಾಭಿಪ್ರಾಯಗಳಿರುತ್ತೆ. ಕ್ಯಾಬಿನೆಟ್ನಿಂದ ಯಾರನ್ನಾದರೂ ಬಿಟ್ಟರೆ ಅವ್ರಿಗೆ ಅಸಮಾಧಾನ, ಇನ್ನೊಂದು ಕಡೆ ಯಾರನ್ನಾದರೂ ಸೇರ್ಪಡೆ ಮಾಡ್ಕೊಳ್ದೇ ಇದ್ರೆ ಅವರೊಂದಷ್ಟು ಜನ ಭುಗಿಲೇಳುವಂಥ ಸಾಧ್ಯತೆ ಇದೆ. ಹಾಗಾಗಿ ಸಂಪುಟ ಕ್ರಾಂತಿ ಕೂಡ ಸ್ವಲ್ಪ ಗೊಂದಲದ ಗೂಡಾಗಿರುತ್ತೆ. ಸೊ ನವೆಂಬರ್ ಹದಿನೈದರಂದು ದೆಹಲಿಗೆ ಹೋಗ್ತಿದ್ದಾರೆ ಸಿಎಂ. ಯಾಕೆ ಏನು ಅನ್ನೋದು ಈಗ ಇರುವಂಥ ಕುತೂಹಲ. ರಾಹುಲ್ ಗಾಂಧಿ ಜೊತೆಗೆ ಚರ್ಚೆ ನಡೆಸುವಂಥದ್ರ ಬಗ್ಗೆ ಈಗ ಪ್ಲಾನ್ ನಡೀತಾ ಇದೆ. ಸೊ ನವೆಂಬರ್ ಇಪ್ಪತ್ತನೇ ತಾರೀಕಿನ ಒಳಗೆ ಸಂಪುಟ ಪುನರ್ರಚನೆ ಆದರೂ ಕೂಡ ಅಚ್ಚರಿ ಇಲ್ಲ. ಸೊ ರಾಜ್ಯ ಕಾಂಗ್ರೆಸ್ನಲ್ಲಿ ನವೆಂಬರ್ ಕ್ರಾಂತಿಗೆ ಈಗ ಕೌಂಟ್ ಡೌನ್ ಶುರುವಾಗ್ತಾ ಇದೆ. ನವೆಂಬರ್ ಕ್ರಾಂತಿ ವಿಚಾರ ಈಗ ಬಹಳ ಚರ್ಚೆಯಲ್ಲಿರೋದು. ಈಗ ಸಹದೇವ್ ಮಾನೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸಹದೇವ್, ಒಂದು ವಿಚಾರ, ಒಂದು ಸ್ಟೇಟ್ಮೆಂಟ್ ಯತೀಂದ್ರ ಅವರು ಕೊಟ್ಟಂತದ್ದು ಸತೀಶ್ ಜಾರಕಿಹೊಳಿ ವಿಚಾರವಾಗಿ, ಅಂದ್ರೆ ಉತ್ತರಾಧಿಕಾರಿ ಒಂದು ಸ್ಟೇಟ್ಮೆಂಟ್ ಈಗ ಬಹಳಷ್ಟು ಚರ್ಚೆಗೆ ಕಾರಣವಾಗ್ತಾ ಇದೆ. ನೋಟಿಸ್ ಕೂಡ ಕೊಡಬೇಕು ಯತೀಂದ್ರಗೆ, ಬೇರೆಯವ್ರಿಗಾದ್ರೆ ನೋಟಿಸ್ ವಿಚಾರ ಬರುತ್ತೆ, ಸಿಎಂ ಮಗನಿಗೆ ಬರಲ್ವಾ, ಇದು ಅನ್ವಯ ಆಗಲ್ವಾ ಅನ್ನೋ ಪ್ರಶ್ನೆ ಈಗ ಮೂಡ್ತಾ ಇದೆ. ಸೊ ಏನಾಗ್ಬೋದು? ಜೊತೆಗೆ ಒಂದು ಸೈದ್ಧಾಂತಿಕ ಟಚ್ ಅನ್ನು ಕೂಡ ಸಿಎಂ ಕೊಡುವಂತ ಪ್ರಯತ್ನ, ಉಳಿದವರು ಅದನ್ನ ಡಿಫೆಂಡ್ ಮಾಡುವಂತ ಪ್ರಯತ್ನ ಮಾಡ್ತಿದ್ದಾರೆ ಅಂತ ಈಗ.
ಹೌದು ಅವಿನಾಶ್, ಏನು ಮೊನ್ನೆ ಅಷ್ಟೇ ಬೆಳಗಾವಿ ಜಿಲ್ಲೆಯ ರಾಯಬಾಗಕ್ಕೆ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಅವರು ಬಂದಿರುವಂತದ್ದು. ಆ ಒಂದು ಸಂದರ್ಭದಲ್ಲಿ ರಾಜಕೀಯ ಉತ್ತರಾಧಿಕಾರಿ ಯಾರು ಅನ್ನುವಂಥ ಪ್ರಶ್ನೆಗೂ ಕೂಡ ಎಲ್ಲ ಒಂದು ಕಡೆ ಯತೀಂದ್ರ ಸಿದ್ದರಾಮಯ್ಯ ಅವರು ಸತೀಶ್ ಜಾರಕಿಹೊಳಿ ಅವರೇ ನಮ್ಮನ್ನ ಮುನ್ನಡೆಸ್ತಾರೆ ಅನ್ನುವಂಥ ನಿಟ್ಟಿನಲ್ಲಿ, ಅದರ ಜೊತೆಗೆ ಏನು ಸೈದ್ಧಾಂತಿಕವಾಗಿಯೂ ಕೂಡ ಅವರು ನಮ್ಮ ತಂದೆಯವರು ಈಕ್ವಲ್ ಆಗಿದ್ದಾರೆ ಅನ್ನುವಂಥ ಮಾತನ್ನ ಹೇಳಿದ್ರು. ಅದಾದ ಬಳಿಕ ಈ ಒಂದು ಹೇಳಿಕೆ ಏನಿದೆ ಸಾಕಷ್ಟು ರಾಜಕೀಯ ವಲಯದಲ್ಲಿ, ಅದರಲ್ಲೂ ಕಾಂಗ್ರೆಸ್ ಮನೆಯಲ್ಲಿ ಸಾಕಷ್ಟು ಚರ್ಚೆಯನ್ನ ಹುಟ್ಟಾಕಿತ್ತು. ಇದಾದ ಬಳಿಕ ಸತೀಶ್ ಜಾರಕಿಹೊಳಿ ಅವರು ಕೂಡ ಅಹಿಂದ ಮುನ್ನಡೆಸುವಂತಹ ನಿಟ್ಟಿನಲ್ಲಿ ಕಳೆದ ಇಪ್ಪತ್ತು ವರ್ಷದಿಂದ ನಾನು ಮತ್ತು ಸಿದ್ದರಾಮಯ್ಯನವರು ಜೊತೆಯಾಗೆ ಮುನ್ನಡೆಸ್ಕೊಂಡು ಬರ್ತಾ ಇರುವಂತದ್ದನ್ನು ಕೂಡ ಹೇಳಿರುವಂತದ್ದು. ಅದರಲ್ಲೂ ದೇವರಾಜ್ ಅರಸ್ ಆಗಿರ್ಬೋದು, ಅವ್ರ ನಂತರ ಸಿದ್ದರಾಮಯ್ಯ ಅವರಾಗಿರ್ಬೋದು, ಹೀಗೆ ಸಾಕಷ್ಟು ಉದಾಹರಣೆಗಳನ್ನ ಕೊಟ್ಟು Satish Jarkiholi ಅವರು ಮಾತಾಡಿರುವಂತದ್ದು. ಆದ್ರೆ ಈಗ ಬೆಳಗಾವಿಯ ನೆಲದಲ್ಲೇ ನಿಂತ್ಕೊಂಡು ಸಿದ್ದರಾಮಯ್ಯ ಅವರು ಕೂಡ ಒಂದು ವಿಚಾರವನ್ನ ಸ್ಪಷ್ಟಪಡಿಸಿರುವಂತದ್ದು. ಆ ಮೊನ್ನೆ ಯತೀಂದ್ರ ಅವರು ಏನು ಹೇಳಿಕೆ ಕೊಟ್ಟಿದ್ದಾರೆ, ಆ ಹೇಳಿಕೆಯಲ್ಲಿ ಲೀಡರ್ ಆಗುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯತೀಂದ್ರ ಅವರು ಲೀಡರ್ ಆಗ್ತಾರ ಅನ್ನುವಂತ ಮಾತನ್ನ ಏನಾದ್ರೂ ಹೇಳಿದ್ರ, ಅದರ ಜೊತೆಗೆ ಈ ಒಂದು ನಿರ್ಧಾರವನ್ನ ಹೈಕಮಾಂಡ್ ಮಾಡುತ್ತೆ ಅನ್ನುವಂತ ಮಾತನ್ನು ಕೂಡ ಹೇಳುವುದರ ಜೊತೆಗೆ ಒಂದು ವಿಚಾರ, ಸೈದ್ಧಾಂತಿಕ ವಿಚಾರವನ್ನ ಆ ಸಿಎಂ ಅವರು ಕೂಡ ಹೇಳಿರುವಂತದ್ದು. ಅಂದ್ರೆ ಬಹುಮುಖ್ಯವಾಗಿ ಅಹಿಂದವನ್ನ ಮುನ್ನಡೆಸುವಂತಹ ಶಕ್ತಿ ಏನಿದೆ ಸಿದ್ದರಾಮಯ್ಯ ಅವರನ್ನ ಬಿಟ್ರೆ Satish Jarkiholi ಅವರಿಗಿದೆ ಅನ್ನುವಂತ ನಿಟ್ಟಿನಲ್ಲಿ ಒಂದ್ ಕಡೆ ಯತೀಂದ್ರ ಅವರು ಹೇಳಿದ್ರು ಕೂಡ ಇದಕ್ಕೆ ಸಹಮತವನ್ನ ಸಿಎಂ ಸಿದ್ದರಾಮಯ್ಯ ಅವರು ತೋರಿಸುವಂತಹ ನಿಟ್ಟಿನಲ್ಲಿ ಕಾಣಿಸುತ್ತೆ. ಯಾಕಂದ್ರೆ ಸೈದ್ಧಾಂತಿಕವಾಗಿ ಯತೀಂದ್ರ ಅವರು ಮಾತಾಡಿದ್ದಾರೆ ಅನ್ನುವಂತ ನಿಟ್ಟಿನಲ್ಲಿ ಹೇಳುವುದರ ಜೊತೆಗೆ ಅಹಿಂದ ಮುನ್ನಡೆಸುವಂತದ್ದನ್ನು ಕೂಡ ನನ್ನನ್ನ ಬಿಟ್ರೆ Satish Jarkiholi ಅವರೇ ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದಾರೆ ಅನ್ನುವಂತ ವಿಚಾರವನ್ನು ಕೂಡ ಸಿಎಂ ಸಿದ್ದರಾಮಯ್ಯ ಅವರು ಹೇಳಿದ್ರು. ಸೊ ನವೆಂಬರ್ ಕ್ರಾಂತಿ ಏನಿದೆ ಅದು ಉತ್ತರಾಧಿಕಾರಿ ಬದಲಾವಣೆ ಕ್ರಾಂತಿ ಆಗುತ್ತೆ ಅನ್ನುವಂತ ನಿಟ್ಟಿನಲ್ಲಿ ಚರ್ಚೆ ಆಗ್ತಾ ಇತ್ತು. ಇದಕ್ಕೆ ಪೂರಕವಾಗಿ ಒಂದ್ ಕಡೆ ಯತೀಂದ್ರ ಅವರು, ಮತ್ತೊಂದು ಕಡೆ ಸಿದ್ದರಾಮಯ್ಯ ಅವರು ಸೈದ್ಧಾಂತಿಕ ಟಚ್ ಕೊಟ್ರೆ, ಇನ್ನೊಂದು ಕಡೆ ಈ ಒಂದು ವಿಚಾರವನ್ನ ಸಿಎಂ ಬದಲಾವಣೆ ವಿಚಾರಕ್ಕೂ ಕೂಡ ಈಗಾಗಲೇ ಟಚ್ ಕೊಟ್ಟಿರುವಂತದ್ದು. ರಾಜಕೀಯ ವಲಯದಲ್ಲಿ ಸಾಕಷ್ಟು ಚರ್ಚೆಗಳಾಗ್ತಾ ಇದ್ದಾವೆ. ಇನ್ನೊಂದು ಕಡೆ ಯತೀಂದ್ರ ಅವರಿಗೆ ನೋಟಿಸ್ ಕೊಡ್ಬೇಕನ್ನುವಂತ ನಿಟ್ಟಿನಲ್ಲೂ ಕೂಡ DK Shivakumar ಬಣದ ಶಾಸಕರು ಮತ್ತು ಏನು ಬೆಂಬಲಿಗರು ಕೂಡ ಒತ್ತಾಯವನ್ನ ಮಾಡ್ತಾ ಇರುವಂತದ್ದು. ಇದನ್ನೇ ಬಿಜೆಪಿ ವಿರೋಧ ಪಕ್ಷದ ನಾಯಕರು ಕೂಡ ಒತ್ತಾಯ ಮಾಡ್ತಾ ಇರುವಂತದ್ದು. ಒಟ್ಟಾರೆ ಕಾಂಗ್ರೆಸ್ ಮನೆಯಲ್ಲಿ ಒಂದು ಕಡೆ ಸಚಿವ ಸಂಪುಟ ಪುನರ್ರಚನೆ ಬಗ್ಗೆ ಸಿಎಂ ಸಿದ್ದರಾಮಯ್ಯ ಅವರು ಈಗಾಗಲೇ ಏನು ಮುಹೂರ್ತ ಫಿಕ್ಸ್ ಆಗಿದೆ ಅನ್ನುವಂತ ನಿಟ್ಟಿನಲ್ಲಿ ಮಾತಾಡ್ತಾ ಇದ್ರೆ, ಮತ್ತೊಂದು ಕಡೆ ಉತ್ತರಾಧಿಕಾರಿ ಬದಲಾವಣೆ ಚರ್ಚೆ ಕೂಡ ಜೋರಾಗ್ತಾ ಇರುವಂತದ್ದು. ಬಹುಮುಖ್ಯವಾಗಿ ಬೆಳಗಾವಿಗೆ ಬಂದಂತಹ ಸಿಎಂ ಸಿದ್ದರಾಮಯ್ಯ ಅವರು ನಿನ್ನೆ ಸಂಜೆವರೆಗೂ ಕೂಡ Satish Jarkiholi ಅವರ ಜೊತೆಗೆ ಇದ್ದು ಸೈದ್ಧಾಂತಿಕ ಟಚ್ ಕೊಡುವುದರ ಮೂಲಕ ಈ ಎಲ್ಲದಕ್ಕೂ ಕೂಡ ಒಂದ್ ಕಡೆ ತೆರೆ ಎಳೆಯುವಂತ ಪ್ರಯತ್ನವನ್ನು ಮಾಡ್ತಾರೆ. ಮತ್ತೊಂದು ಕಡೆ Satish Jarkiholi ಅವರು ಕೂಡ ಸದ್ಯಕ್ಕೆ ಸಿಎಂ ಬದಲಾವಣೆ ವಿಚಾರವನ್ನ ನೀವು ಬೆಂಗಳೂರಿನವರನ್ನೇ ಕೇಳಬೇಕನ್ನುವಂತ ನಿಟ್ಟಿನಲ್ಲೂ ಕೂಡ ಹೇಳುವುದರ ಜೊತೆಗೆ ತಾವು ಸದ್ಯಕ್ಕೆ ಸಿಎಂ ರೇಸ್ ನಲ್ಲಿ ಇಲ್ಲ ಅನ್ನುವಂತ ಮಾತನ್ನು ಕೂಡ ಹೇಳಿಕೆ ಕೊಟ್ಟಿರುವಂತದ್ದು. ಅವಿನಾಶ್.
ಧನ್ಯವಾದ ಸಹದೇವ್.